Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಎರಡೂವರೆ ವರ್ಷಗಳಾಗ್ತಾ ಬಂತು. ಈಗಲಾದ್ರೂ ಸಚಿವ ಸ್ಥಾನ ಸಿಗುತ್ತಾ ಅಂತ ಕಾದಿರುವವರ ಸಂಖ್ಯೆ ದೊಡ್ಡದಾಗೇ ಇದೆ. ಯುಗಾದಿ ಮುಗಿದ್ಮೇಲಾದ್ರೂ ಸಂಪುಟ ಪುನರಚನೆಯಾಗುತ್ತಾ? ಸಿಎಂ, ಡಿಸಿಎಂ ಲೆಕ್ಕಾಚಾರಗಳೇನು ಅನ್ನೋದರ ಕುತೂಹಲ ಹೆಚ್ಚಾಗಿದೆ.
ಯುಗಾದಿ ಮುಗೀತು, ಸಚಿವ ಸಂಪುಟ ಪುನರಚನೆ ಆಗತ್ತಾ? ಸಿಎಂ ಡಿಸಿಎಂ ಮಧ್ಯೆ ಮೂಡದ ಒಮ್ಮತ, ಲೆಕ್ಕಾಚಾರವೇನು? ಕಾಂಗ್ರೆಸ್ ಮನೆಯಲ್ಲಿ ಸಿಎಂ ಬದಲಾವಣೆ, ಕೆಪಿಸಿಸಿ ನೂತನ ಅಧ್ಯಕ್ಷ ಆಯ್ಕೆ, ಕುರ್ಚಿ ಕಾಳಗ ಬೂದಿ ಮುಚ್ಚಿದ ಕೆಂಡದಂತಿದೆ. ಈ ಮಧ್ಯೆ ಸಂಪುಟ ಪುನರಚನೆಯು ಸದ್ದು ಮಾಡ್ತಿದೆ. ಸಂಪುಟ ಸೇರಲು ಹಲವು ಆಕಾಂಕ್ಷಿಗಳು ಲಾಬಿ ಮಾಡ್ತಿದ್ದಾರೆ. ಯುಗಾದಿ ಮುಗೀತು, ಸರ್ಕಾರ ಬಂದು 2.5 ವರ್ಷವಾಗ್ತಿದೆ. ಈಗಲಾದ್ರೂ ಸಚಿವರಾಗ್ಬೋದು ಅಂತ ಟಬಲ್ ಆಗ್ತಿದ್ದಾರೆ. ಆದ್ರೆ ಸಿಎಂ ಡಿಸಿಎಂ ರದ್ದು ಬೇರೆಯದ್ದೇ ಲೆಕ್ಕಾಚಾರವಿದೆ. ಸಂಪುಟ ಸರ್ಜರಿಗೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ಒಮ್ಮತವಿಲ್ಲ ಎನ್ನಲಾಗ್ತಿದೆ. ಸಂಪುಟ ಪುನರಚನೆ ವಿಚಾರದಲ್ಲಿ ಸಿಎಂ ರದ್ದು ಬೇರೆಯದೇ ಲೆಕ್ಕಾಚಾರವಿದೆ. ಸರ್ಕಾರ ರಚನೆಯಾಗಿ 30 ತಿಂಗಳ ಬಳಿಕ ಸಂಪುಟಕ್ಕೆ ಸರ್ಜರಿ ಮಾಡಲು ಸಿಎಂ ಒಲವು ಹೊಂದಿದ್ದಾರೆ. ಆದ್ರೆ ಈಗಲೇ ಸಂಪುಟ ಪುನರಚನೆ ಮಾಡಬೇಕು ಅಂತ ಡಿಕೆ ತೀವ್ರ ಒತ್ತಡವನ್ನ ಹಾಕ್ತಿದ್ದಾರೆ. ಕನಿಷ್ಠ 4 ಸಚಿವರನ್ನ ಬದಲಾವಣೆ ಮಾಡಬೇಕು ಅನ್ನೋದು ಡಿಕೆ ಲೆಕ್ಕಾಚಾರ. ಈ ಲೆಕ್ಕಾಚಾರಕ್ಕೆ ಹೈಕಮಾಂಡ್ ಕೂಡ ಒಲವು ತೋರಿದ್ದು ಕನಿಷ್ಠ 5ರಿಂದ 6 ಸಚಿವರ ಬದಲಾವಣೆಗೆ ಪ್ಲಾನ್ ಮಾಡಿದೆ. ಆದ್ರೆ ಸಿಎಂ ಲೆಕ್ಕಾಚಾರ ಬೇರೆ ಇರೋದ್ರಿಂದ ಸದ್ಯಕ್ಕೆ ಸಂಪುಟ ಸರ್ಜರಿಗೆ ಬ್ರೇಕ್ ಬಿದ್ದಿದೆ. ಈ ವಾರಾಂತ್ಯದೊಳಗೆ ಸಂಪುಟ ಸರ್ಜರಿ ಸ್ಪಷ್ಟ ನಿರ್ಧಾರ ಹೊರಬೀಳುತ್ತಾ? ಈ ನಡುವೆ ಸಿಎಂ ಇದೇ ವಾರ ಅಂದ್ರೆ ಏಪ್ರಿಲ್ 2ರಿಂದ 4ರವರೆಗೆ ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. ಈ ವೇಳೆ ಸಂಪುಟ ಪುನರಚನೆ ಕುರಿತು ಸ್ಪಷ್ಟ ನಿರ್ಧಾರ ಹೊರಬೀಳುವ ಸಾಧ್ಯತೆ ಇದೆ. ಈ ನಡುವೆ ನಿನ್ನೆ ಸಿಎಂ ಡಿಸಿಎಂ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ಸಂಪುಟ ಪುನರಚನೆ, ವಿಧಾನ ಪರಿಷತ್ ನಾಮ ನಿರ್ದೇಶನ ಸೇರಿದಂತೆ ಹಲವು ವಿಚಾರವಾಗಿ ಚರ್ಚೆ ನಡೆಸಿದ್ದಾರೆ. ದೆಹಲಿಗೆ ಪ್ರಯಾಣ ಬೆಳೆಸ್ತಿರೋ ಹೊತ್ತಲ್ಲೇ ಉಭಯ ನಾಯಕರು ಭೇಟಿಯಾಗಿರುವುದು ಸಚಿವಾಕಾಂಕ್ಷಿಗಳಲ್ಲಿ ಕುತೂಹಲ ಮೂಡಿಸಿದೆ. Bureau report, TV9.